ಯಾದಗಿರಿ ಜಿಲ್ಲೆಯ ಸುರಪುರ ಕಾರ್ಯನಿರ್ವಾಹಕ ಅಭಿಯಂತರರು ಹೊಲಗಾಲುವೆ ವಿಭಾಗ ಸಂಖ್ಯೆ ಎರಡು ಕೃಷ್ಣಭಾಗ್ಯ ಜಲ ನಿಗಮ ಹಸನಾಪುರ ಕಚೇರಿ ಮುಂದುಗಡೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಸಾಮೂಹಿಕ ಸಂಘಟನೆಗಳ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಸುರಪುರ ತಾಲೂಕಿನ ಕಾರ್ಯನಿರ್ವಾಹಕ ಅಭಿಯಂತರರು ಹೊಲಗಾಲಿವೆ ವಿಭಾಗ ಸಂಖ್ಯೆ ಎರಡು ಹಸನಾಪುರ್ ಈ ಕಚೇರಿಯನ್ನ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ವರ್ತಿ ಗ್ರಾಮಕ್ಕೆ ಸ್ಥಳಾಂತರಿಸುವುದನ್ನ ರದ್ದುಪಡಿಸಿ ಈಗಿರುವ ಸ್ಥಳದಲ್ಲಿಯೇ ಕಚೇರಿಯನ್ನ ಮುಂದುವರಿಸುವ ಕುರಿತು ಈ ವಿಭಾಗದ ಕಚೇರಿಯು ಯಾದಗಿರಿ ಜಿಲ್ಲೆಯ ಸುರಪುರ, ಹುಣಸಗಿ, ಶಹಾಪುರ್, ಗುರುಮಿಟ್ಕಲ್, ರಾಯಚೂರು ಜಿಲ್ಲೆಯ ದೇವದುರ್ಗ, ಲಿಂಗಸೂರು, ಮಾನ್ವಿ ಹೀಗೆ ಅನೇಕ ತಾಲೂಕಿನ ರೈತರ ಜೀವನಾಡಿಯಾಗಿತ್ತು. ಇಂತಹ ಬಹುದೊಡ್ಡ ಇಲಾಖೆಯನ್ನ ಅಧಿಕಾರಿಗಳ ತಪ್ಪು ಮಾಹಿತಿಯಿಂದ, ರಾಜಕಾರಣಿಗಳ ಕುಮ್ಮಕ್ಕಿನಿಂದ ಈ ಒಂದು ಬಹುಮುಖ್ಯವಾದ ಇಲಾಖೆಯನ್ನ ಬೇರೆ ಕಡೆ ವರ್ಗಾವಣೆ ಮಾಡುತ್ತಿದ್ದಾರೆ. ಇದನ್ನ ಖಂಡಿಸಿ ಅನೇಕ ಸಂಘಟನೆಗಳು ಸುಮಾರು ಏಳು ಎಂಟು ತಿಂಗಳುಗಳಿಂದ ನಿರಂತರ ಹೋರಾಟ ಮಾಡಿದ್ರೂ ಇದ್ಯಾವುದನ್ನೂ ಲೆಕ್ಕಿಸದೆ ಇಲಾಖೆಯನ್ನ ವರ್ಗಾವಣೆ ಮಾಡಲು ತಂತ್ರಗಾರಿಕೆ ನಡೆಸುತ್ತಿದ್ದಾರೆ. ಇದನ್ನು ಖಂಡಿಸಿ ನಾಲ್ವಡಿ ರಾಜ ವೆಂಕಟಪ್ಪ ನಾಯಕ್ ವೃತ್ತದಲ್ಲಿ ರಸ್ತೆ ತಡೆ ಮಾಡಿ ಮತ್ತು ಇಲಾಖೆ ಮುಂದುಗಡೆ ಬೃಹತ್ ಹೋರಾಟ ಮಾಡಲಾಯಿತು. ಈ ಸಂದರ್ಭದಲ್ಲಿ ರೈತ ಸಂಘದ ಅಧ್ಯಕ್ಷರಾದ ಹನುಮಂತರಾಯ ಚಂದಲಾಪುರ್, ಸಾಹೇಬ್ ಗೌಡ ಮಾಲಿ ಪಾಟೀಲ್ ಹುಣಸಗಿ ಅಧ್ಯಕ್ಷರು, ವಿಶ್ವನಾಥ್ ಕೊಡೇಕಲ್ ಅಧ್ಯಕ್ಷರು, ಸಾಮೂಹಿಕ ಸಂಘಟನೆ ಮುಖಂಡರಾದ ಮಲ್ಲಯ್ಯ ಕಮತಿಗಿ, ವೆಂಕಟೇಶ್ ಬೇಟೆಗಾರ್, ಶಿವಲಿಂಗ ಹೊಸಮನಿ, ಎಂ ಪಟೇಲ್ ಹೀಗೆ ನೂರಾರು ಸುತ್ತಮುತ್ತಲಿನ ರೈತರು ಭಾಗವಹಿಸಿ ಪ್ರತಿಭಟನೆ ಮಾಡಿದ್ರು. ವರದಿ ಉಸ್ಮಾನ್ ಚಿತ್ತಾಪುರ, ಹಂಸ ಟಿವಿ.